ಬಂದು ಯಪ್ಪ ನೀರು ಕಾಲು ತಗೋ ಸುಚ್ಚಿಗೆ.
ಹ್ಞೂ ಹ್ಞೂ ತಕೋರ, ನೀ ತಕೋ.
ಹಾ ಹೊಡಿ.
ಹ್ಞೂ
ಹ್ಞೂ ಸಾಕು ಬಿಡು ಸಾಕು.
ಯಾಕವ್ವ ಅದು ಕಸ ಆಯಿತು ಹೊಲಂದು?
ಹ್ಞೂ ಹಾ ಎಲ್ಲ ಆಗೈತಿ.
ಹಾಂ
ಆಚೆ ಕಡೆ ಅಲ್ಲಿ ಆ ಕಡೆನೂ ತೆಗ್ದ, ಈ ಕಡೆನೂ ತೆಗ್ದಾನಿ, ಆ ಕಡೆ ಎಲ್ಲ ಹೊಲ ಎಲ್ಲ ಸ್ವಚ್ಛ ಮಾಡೀನಿ, ಒಡ್ಡೆಲ್ಲ ತೆಗ್ದಾನಿ.
ಹಾಂ ಹಾಂ ಆಯ್ತು.
ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ನೀನ ಕುಂದ್ರ ಇಲ್ಲೇ, ನಾನು ಊಟ ತೊಗೊಂಬರ್ತೇನಂತ.
ಹ್ಞೂ ಹಾಂ
ಮತ್ತು ಆ ಕಡೆ ಈ ಕಡೆ ಎಲ್ಲರೂ ಹೋಗಿದ್ದಿ, ಮತ್ತೆ ಎಮ್ಮಿ ಬಿಡ್ತಾರ ಅವ್ರದ್ದು. ಆ ಕಡೆ ಮುತ್ಯಾಗ ಹೋತಿ ಬಂದು ಎಮ್ಮಿ ಬಿಡ್ತಾರ.
ಹಾಂ ಆ ಆ ಕಡೆ ಕುಂದ್ರನಂತ ಅವ ಗಿಡ ಸುಳ್ ಮಗ ಬರ್ತಾನಲ್ಲ, ಅವನು ಸಲಿಗೆ ಉಚ್ಕೊಬಿಡಕ್ಕೆ.
ಹಾಂ
ಅವನು ಯಾಕೆ ಸಲಿಗೆ ಉಚ್ಕೋತಿ?
ಅಪ್ಪ ಅವ್ರ
ಹಾಂ ಅವ ಭಾಳ ಸುಮಾರು ಹುಡುಗ.
ಅಯ್ಯಪ್ಪ ನೀ ಭಾಳ ತಪ್ಪು ತಿಳ್ಕೊಂಡಿ ಅವ್ರ ಬಗ್ಗೆ.
ಅಯ್
ಆ ಸರ್ ಭಾಳ ಚಲೋ ಅದಾರಪ್ಪ.
ಹ್ಞೂ ಚಲೋ ಅದಾರಲ್ಲ, ಊರಾಗ ಮಂದಿ ಮಾತಾಡ್ತಾರೆ, ಹುಡುಗ ಸುಮಾರು ಅದಾನಂತ, ಭಾಳ ಸಲಿಗೆ ಹಚ್ಕೊಳಕ್ಕೆ ಹೋಗ್ಬೇಡ.
ಯಾರು ಏರ್ ನಿನಗ?
ಅವ ಮತ್ತು ಅವ್ರು ನಮ್ಮ ದೋಸ್ತರು ಅಂತಿರ್ತಾರೆ, ಅವ ಯಾರು ಮಾತಾಡ್ತಾರೆ ಕೇಳ್ಕೊತ ಕೂತಿರ್ತೀನಿ ನಾನು.
ಹ್ಞೂ ಹಾಗೆಲ್ಲ ಏನಿಲ್ಲ, ಅವ್ರು ಭಾಳ ಚಲೋ ಅದಾರ, ನೀ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡು.
ಅದಕ್ಕೆ ಹಾಂ ಹ್ಞೂ ಏನಿಲ್ಲ, ಹೋಗು ಮನೆಗೆ ಹೋಗು, ಊಟ ಮಾಡು, ಹೊಟ್ಟೆ ಹಸ್ದದಂತಿದೆ.
ನಾ ಉಣ್ತೀನಿ ಅಪ್ಪ.
ಹ್ಞೂ ಹ್ಞೂ
ಅದು ಯಪ್ಪ ಮುಂದೆ ಹಬ್ಬಕ್ಕೆ ನಂಗೆ ಸೀರೆ ಕೊಡ್ಸಾ?
ಹ್ಞೂ ಹಾಂ ಏನು ಕೊಡಿಸ್ತೀನಿ.
ಕೊಡಿಸ್ತಿಲ್ಲ? ಅದು ಟ್ರೆಂಡಿಂಗ್ ಸ್ಯಾರಿ ಬಂದತ್ತಪ್ಪ, ಅದನ್ನು ಕೊಡಿಸ್ಬೇಕಾ?
ಹ್ಞೂ ಹ್ಞೂ
ಮತ್ತು ಯಪ್ಪ ನಂಗೆ ಹದಿನೆಂಟು ವರ್ಷ ಅದು.
ಹ್ಞೂ ಅದು ಎಲ್ಲಾರ ಹೊರ ನೋಡ್ತೀನಿ, ಚಲೋ ನೌಕರಿದಾರ ಮಾಡ್ಕೇಸಿ ನಿನಗೆ ಮದುವೆ ಮಾಡಿ ಕೊಡ್ತೀನಿ ಅಂತ. ಹ್ಞೂ ಹ್ಞೂ
ನೌಕರಿದಾವ ಆಯ್ತೋಳಪ್ಪ ಮಾತಾಡೋಣಂತ.
ಹ್ಞೂ ಹ್ಞೂ
ಅವ್ರು ಅದಾರಲ್ಲ ಸರ್ ಭಾಳ ಚಲೋ ಅದಾರಪ್ಪ.
ಇರಲಿ, ನಾವು ಮನೆಯಾಗ ಮಾತಾಡೋಣಂತ ಈಗ ಮನೆ ಹ್ಞೂ ಹ್ಞೂ
ಮನ್ಯಾಗ ಇಲ್ಲ, ನೀ ಇಲ್ಲೇ ಇರ, ನಾನು ನಿನಗೆ ಊಟ ತೊಗೊಂಬರ್ತಾನಂತ.
ಹಾಂ ಯಾಕಲ್ಲಕ್ಕ ಮನೆಗೆ ಹೋಗಿ ಊಟ ತುಂಬ, ನಾ ಇಲ್ಲೇ ಇರ್ತೇನೆ.
ಹಾಂ ಹ್ಞೂ ಹಾಂ ನೀ ಅಲ್ಲಿ ಅಲ್ಲಿ ಇದರಿಂದ ಆ ಕಡೆ ಒಡ್ಡಿನಿಂದ ಕುಂದ್ರ ಹೋಗಿ ನೀನು, ನಾ ಬರ್ತೀನಿ.
ಹಾಂ ಹಾಂ
ಆ ಕಡೆ ಭಾಳ ಮತ್ತು ಮಂದಿ ಬರ್ತೈತೆ ಆ ಕಡೆ ಎಲ್ಲ. ನೀ ಹೋಗ್ಬಾ ಆ ಕಡೆ ದಾಟಿ ಹೋಗ್ಬಾ ನೀ, ನಾ ಹೋಗ್ತೇನೆ.
ಇರಲಿ, ನನ್ನದೆಲ್ಲ ಮನೆ ಕಡೆ ಹೊಲದ ಕಡೆ ಹುಡುಗರ ಕಡೆ ಇಲ್ಲೇ ಇರ್ತದೆ.
ಹ್ಞೂ ಹ್ಞೂ ಆಯ್ತು ಹೋಗಿ ಆ ಕಡೆ ಹೋಗಿ.
ಹ್ಞೂ.
ಅಲ್ಲ ನಾ ಏನು ಹೇಳತ್ತ ನಮ್ಮಪ್ಪ ಏನು ಅರ್ಥನ ಆಗತ್ತಿಲ್ಲ. ನಾವು ಸರಿ ಇಲ್ಲ ಅಂತಂತಾನ. ಛೇ ಶಿವ ಎಂಥ ಚಂದ ಅದಾನ, ಹೆಂಗೆಂಗಾರ ಮಾತಾಡ್ತಾನ ನಮ್ಮಪ್ಪ. ಹೋಗ್ಲಿ ಆಮೇಲೆ ಮಾತಾಡ್ರಾಯ್ತು. ಆದರೂ ನಂದು ಶಿವಂದು ಜೋಡಿ ಭಾರಿ ಅಲ್ಲ. ಯವ್ವ ಯವ್ವ ನಂದೇನಾದ್ರು ಬರ್ತೈತಿ ನನ್ನ ಕರಿಯಾಗಿ.
ಅವ್ವ ಎಲ್ಲಿ ಹೊಂಟಿವ?
ಹ್ಞೂ ಯಾಕಪ್ಪ ಎಲ್ಲಿ ಸಂತೆಗೆ ಹೋಗಿ ಬರ್ಬೇಕಂದೆ.
ನಾ ಒಂದು ಮಾತು ಹೇಳ್ತೀನಿ ಬಾ.
ಏನು
ಅವ್ವ, ನಮ್ಮ ದೋಸ್ತರು ಎಲ್ಲರೂ ಮದುವೆ ಆಗಾಕತ್ತಾರ, ನನಗೆ ಯಾಕೆ ಮದುವೆ ಮಾಡಿಕೊಟ್ಟಿಲ್ವ ನೀ?
ನೀನು ನೋಡಪ್ಪ, ಹೈಟಿಗೆ ಲೈಟ್ ಕರ್ರಗದಿ, ಹೆಣ್ಣು ಎಲ್ಲಿ ಸಿಗುದಿಲ್ಲ.
ಹ್ಞೂ
ಅದಕ್ಕೆ ಯಾರು ಹೆಣ್ಣು ಕೊಡೋದಿಲ್ಲ ನಿನಗೆ.
ಹಾಂ, ನನಗೆ ಏನು ಕೊಡಲ್ಲ ಯಾರು?
ಹ್ಞೂ ಮತ್ತೆ ಕೊಡೋದಿಲ್ಲ ಹೆಣ್ಣ.
ಅವ್ವ, ನಾನು ಒಂದು ಹುಡುಗಿಗೆ ಲವ್ ಮಾಡೀನವ್ವ.
ನೀ ಲವ್ ಮಾಡಿಯಾ?
ಹ್ಞೂ,
ಹ್ಞೂ ಎಂತಾಕಿದಾಳಾಕಿ
ಆಕಿ ಭಾರಿ ಚಂದ ಅದಾಳವ್ವ, ಭಾರಿ ವೈಟ್ ಅದಾಳ ಆಕಿ.
ಹಿಂಗ?
ಹ್ಞೂ, ಆಕಿನ ಹೆಸರು ಪರಿಮಳವ್ವ.
ಹೆಸರು ಏನಾಕಿಂದು? ಪರಿಮಳನ?
ಹಾಂ,
ಹೂವ ಬೇಸ್ ಮಾಡಿ ಬಿಡಪ್ಪ, ಬೇಸ್ ಮಾಡಿ ಅತ್ತಂದು ಲಗ್ನ ಮಾಡ್ಕೋಬೇಕು ಅನ್ನೋದೈತೇನೆ ಈಗ ನಿನಗೆ?
ಹ್ಞೂ, ಮತ್ತು ನಮ್ಮ ದೋಸ್ತರು ಎಲ್ಲರೂ ಆಗ್ಬಿಟ್ಟಾರ ಈಗ.
ಅವ್ರ ದೋಸ್ತರು ದಗದ ಮಾಡಿ ತಾಯ್ದರ ಕೈಯಾಗ ರೊಕ್ಕ ತಂದು ಕೊಟ್ರ ಲಗ್ನ ಮಾಡ್ತಾರ. ಮ ನೀ ಅಂದ ಬರೇ ಹೆಣ್ಣು ನೋಡಿ ನೀ ಲವ್ ಮಾಡೀನಿ ಅಂದ್ರೆ ಆಯ್ತನ? ಆಕೆ ಹಂಗೆ ಬರ್ತಾವನ?
ನಾವು ಮದುವೆ ಮಾಡ್ಕೊಂಡು ದುಬೈಗೆ ಹೋಗ್ಬಿಡ್ತೇವೆ.
ನೀನ ಏ ಯಾವ ದುಬೈಗೆ ಹೊರಗವನು ಮಾರೇ
ಹ್ಞೂ, ಆಕಿ ಕರ್ಕೊಂಡು ಹೋಗ್ತೀನಿ ಅಂದಾಳ.
ನಿನ್ನ ಆಕೆ ರೊಕ್ಕ ದಕ್ಕಿದಾನು?
ಹ್ಞೂ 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 ಕರ್ಕೊಂಬರ್ಲಿ?
ಹೌದಾ? ಹೆಂಗ ಅಂದ್ರೆ ಕರ್ಕೊಂಬರ್ತೀಯಾ? ಹ್ಞೂ ಕರ್ಕೊಂಬಾ, ನೋಡ್ತೀನಿ.
ನೀ ಕರ್ಕೊಂಬಂದ್ರೆ ಬೈಬ್ಯಾಡ್ದು ನೋಡಕ್ಕಿಗೆ.
ಇಲ್ಲ ಆಕಿ ಯಾಕೆ ನಾ ಬ್ಯಾಕ್ ಹೋಯ್ಲಿ, ಆಕಿಗೆ ಬೈದಿಲ್ಲ ನಿನಗ ಬೈತೀನಿ.
ಹ್ಞೂ ಹಾಂ
ಏನಂದಿ ನೀನು ಆಕಿನ ಮಾಡ್ಕೊಂಡು ದುಬೈಗೆ ಹೋಗ್ತೀನಿ ಅಂತಿ, ಮತ್ತು ನನ್ನ ಗತಿ ಏನಪ್ಪ?
ಹಾಂ, ನಾವು ಬರ್ತೇವ ಹಾಗೆ ತಿಂಗಳ ತಿಂಗಳ ಆತ.
ಬರ್ತೀರಾ?
ಹಾಂ,
ಓ ಯಾವಾಗ ಬರ್ತೀಯಪ್ಪ ನೀನು? ನಿನ್ನ ಅಲ್ಲೇ ಇಟ್ಟು ಬರ್ತಾಳಾಕಿ.
ಇಲ್ಲೋ ಚಲೋ ನೋಡ್ಕೋತಾಳವ ಆಕಿ.
ಈಗಲೂ ಪೂರ್ತಿಯಾಗಿ ನಿನಗೆ ಚಲೋ ಅಂತ ಮುಂದೆ ಹಂಗ
ಏ ನೋಡ್ಕೋತಾಳ ಹೇಳಕ್ಕಿ ಎಲ್ಲ. ಈಗ ಹೋಗಿ ಕರ್ಕೊಂಬರ್ಲೆ?
ನೋಡಪ್ಪ, ನಿನ್ನ ಮರ್ಜಿ ಅದು, ನಾ ಏನೂ ಹೇಳೋದಿಲ್ಲ. ಮತ್ತು ದಿಮಾಕಿಟ್ಟು ನೋಡು, ಹೆಂಗಸರು ಮೋಸ ಮಾಡ್ತಾರ. ಏನಂದಿ?
ಆಕಿ ಹಂಗೆ ಅಲ್ಲವ, ಆಕಿ ಭಾಳ ಲವ್ ಮಾಡ್ತಾಳವ ಆಕಿ ನನಗೆ.
ಹಾಂ, ಲೋ ಮಾಡ್ತಾಳ?
ಹ್ಞೂ
ಅಯ್ಯೋ ಬೇಸಾಯ್ತಪ್ಪ, ಲೋ ಮಾಡಿದ್ರ ಲಗ್ನ ಮಾಡ್ಕೋ.
ಹಾಂ
ಏನಂದಿ? ನೀ ದುಬೈಕಾರ ಹೋಗು, ದಿಲ್ಲಿಗಾರ ಹೋಗು, ಕಲ್ಕತ್ತಾಕಾರ ಹೋಗು, ನಿನಗೆ ಬಿಟ್ಟದ್ದದು.
ಹಾಂ ಹ್ಞೂ ಆಯ್ತಣ್ಣ, ಕರ್ಕೊಂಬರ್ತೀನಿ ನೋಡು.
ಹಾಂ ಕರ್ಕೊಂಬರ್ತೀಯ?
ಹ್ಞೂ,
ನಾನು ಇಲ್ಲೇ ಕುಂದ್ರಲೇನು ಹೋಲೆ?
ನೀ ಸಂತಿಗೆ ಹೋಗ್ಬರ್ತೀನಿ, ಇಲ್ಲಿ ಬಂದಿರ್ತಾವ ನೋಡಕ್ಕಿ.
ಇಲ್ಲಿ ನನಗೆ ಹೆಂಗೆ ಗೊತ್ತಾಗ್ಬೇಕು ಆಕಿ?
ನೀ ಬಾ, ಸಂತಿ ಮಾಡ್ಕೊಂಡ್ ಬಾ ಹಂಗೆ.
ನಾ ಮಾಡ್ಕೊಂಬರ್ಲ್ಯಾ?
ಹಾಂ
ನಾ ಮಾಡ್ಕೊಂಬಂದು ಮನ್ಯಾಗ ಕೂತ್ನಿರ್ತೀನಿ, ಆಕಿನ ಕರ್ಕೊಂಬರ್ತೀಯ ನೀನೇ?
ಹಾಂ ಹಾಂ, ನೀ ಅಕ್ಕಿ ಕರ್ಕೊಂಬರ್ಬೇಡ, ನೀ ಬೈಬೇಡ ನೋಡು.
ಅಂದ್ರೆ ಕರ್ಕೊಂಬರ್ತೀಯ? ಅಂದ್ರೆ ಕರ್ಕೊಂಬ ಅಂದ್ರೆ ನೋಡ್ತೀನಿ ಆಕಿನ. ಆಕಿಗೆ ಯಾಕೆ ಬೈಲ್ ಹೋಗ, ನಿನ್ನ ಕರ್ಮಾರ ತಗೊಂಡು ಹೋಗ.
ನೋಡು ಹಿಂಗೆ ಬೈತೀಗ, ನನಗೆ ಬೈದಂಗೆ ಅಕ್ಕಿಗೆ ಬೈದಿ ಮತ್ತೆ ಅಸಹ್ಯ ಆಗ್ತದಲ್ಲಿ.
ಯಾಕೆ ಅಸಹ್ಯ ಆಗ್ತೈತಿ? ಹೋಗ, ಇರ್ಲಿ, ಕರ್ಕೊಂಬ ನೋಡ್ತೀನಿ.
ಇಲ್ಲ ಹೇಳು.
ಅಯ್ಯೋ ನೀವು ರೀ, ನಾ ಹೆದ್ರೆ ಬಿಟ್ಟಲ್ರಿ, ಹಂಗೆ ಎದುರ್ಸಾರನ?
ಯಾಕೆ ಅಂಜಿದಿ?
ಹ್ಞೂ ಮತ್ತು ಅಲ್ರಿ, ಒಮ್ಮಿಗ್ಲೂ ಮುಂದೆ ಬಂದ್ರೆ ಹೆದ್ರಿಕೆ ಆಗಂಗಿಲ್ಲನ? ನಿಮ್ಮ ಮಗ ಕ್ಲೋಸಪ್ನ ನೋಡಿನಿ ಅಂದ್ರೆ ನಾನು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತೀನಿ ನಾನು ಒಮ್ಮಿಗ್ಲನ.
ಮತ್ತು ಲವ್ ಹೆಂಗೆ ಮಾಡೀನಿ?
ಆದ್ರಿ ನನ್ನ ಮನಸ್ಸಿಂದ ಲವ್ ಮಾಡೇನಿ. ನಾನು ನಿಮ್ಮ ಮಕ ನೋಡ್ಕ್ಯಾರ ಲವ್ ಮಾಡಿಲ್ಲ, ನಿಮ್ಮ ಮನಸ್ಸು ನೋಡ್ಕ್ಯಾರ ನನ್ನ ಮನಸ್ಸಿಂದ ನಿಮ್ಮನ್ನ ಲವ್ ಮಾಡಾಕತ್ತೀನಿ ರೀ.
ಹ್ಞೂ, ನನ್ನ ಮಕ ನೋಡಿ ಲವ್ ಮಾಡತ್ತಿಲ್ಲ ನೀ?
ಇಲ್ರಿ, ನಿಮ್ಮ ಮನಸ್ಸು ನೋಡಿ ಲವ್ ಮಾಡಾಕತ್ತೀನಿ.
ಏನು ಹುಚ್ಚದಿ ನೀ?
ಏನ್ರಿ?
ಏನು ಹುಚ್ಚದಿ ಏನಾತೀನಿ?
ಯಾಕ್ರಿ?
ಮತ್ತು ನನ್ನ ಮುಖ ಚಲೋ ಇಲ್ಲ?
ಅಯ್ಯೋ ನೀವು ಚಂದ ಅದೀರಿ, ನೀವು ವೆರಿ ಸ್ಮಾರ್ಟ್ ಗೈ ಅದೀರಿ, ನಿಮ್ಮಟ್ ನಾನು ಚಂದಿಲ್ಲ.
ಹ್ಞೂ
ಆದ್ರೆ ಕ್ಲೋಸಪ್ನಾಗ ಏನಾರು ನೋಡಿನಂದ್ರೆ ಒಮ್ಮೆಮ್ಮಿಗ್ಲ ನಾನು ಹೋಗೇ ಬಿಡ್ತೀನಿ ರೀ. ಅಂದ್ರೆ ಹಂಗೆ ರೀ, ಅಟ್ಟು ಮನಸಾರೆ ನಾನು ನಿಮ್ಮನ್ನ ಲವ್ ಮಾಡಾಕತ್ತೀನಿ.
ಹ್ಞೂ ಹೌದಾ?
ಹಾಂ ಮತ್ತು ರೀ
ಮತ್ತೇನಿಲ್ಲ ನೋಡು.
ನಾನು ನೋಡ್ಬೇಕು ಅನ್ಸಂಗಿಲ್ಲ ಏನ್ರಿ ನಿಮಗೆ?
ನೋಡ್ಬೇಕು ಅನಿಸ್ತದ.
ನನ್ನ ಜೊತೆ ಮಾತಾಡ್ಬೇಕು ಅನ್ಸಲ್ರಿ?
ಅನಿಸ್ತದ.
ಮತ್ತು ಯಾಕೆ ಮಾತಾಡಂಗಿಲ್ರಿ? ನನ್ನ ಜೊತೆ ಚಂದಾಗಿ ಭೇಟಿ ಆಗಂಗಿಲ್ರಿ, ಕುಂದ್ರಂಗಿಲ್ರಿ, ಪಟಕ್ನ ಬರ್ತೀರಿ, ಐದು ನಿಮಿಷಕ್ಕೆ ಹೋಗಿ ಬರ್ತೀರಿಪ್ಪ ನೀವು.
ನಿಮ್ಮ ನಿಮ್ಮ ಅಪ್ಪ ಇರ್ತಾನಲ್ಲ ಮತ್ತು.
ಅವೇನು ಇರ್ತಾನೆ ಬಿಡ್ರಿ, ನೀವು ಬಂದು ಚಂದ ಮಾತಾಡ್ಬೇಕಪ್ಪ. ನಾ ಎಷ್ಟೊತ್ತಾತ್ ಗೊತ್ತೇನ್ರಿ ಇಲ್ಲಿ ಬಂದು ಕುಂತ್ಕಾರ?
ಹ್ಞೂ.
ಮತ್ತು ಜಲ್ದಿ ಬರ್ಬೇಕ್ರಿ ನೀವು.
ಜರ ಲೇಟ್ ಆಯ್ತು, ನಮ್ಮ ಅವ್ವಾಗ ವಾಪಸ್ಸದೇನ ಎಲ್ಲ.
ಅಂದ್ರೆ ನಮ್ಮ ಲವ್ ವಿಷಯನ ಮನ್ಯಾಗ ಮಾತಾಡಿರಿ?
ಹ್ಞೂ, ನಮ್ಮ ಅವ್ವಂದು ಅಡಿಕೆ ಹೊಲ ಐತಿ, ಅದು ಹೆಂಗ್ರೆ ಮಂಡ ಮುಚ್ಚಿ ಸೀದಾ ಸೆಟ್ಲ್ ಆಗ್ಬಿಡಮ್ಮ ದುಬೈಕ.
ಹಾಂ, ದುಬೈಗೆ ಹೋಗೋಣ್ರಿ?
ಹಾಂ.
ಅಂದಂಗೆ ನೀವು ದುಬೈದಾಗ ಅಲ್ಲಿ ಏನು ಕೆಲಸ ಮಾಡ್ತೀರಿ?
ನಾ ಗೋಂಡಿ ಕೆಲಸ ಮಾಡ್ತೀನ.
ಹಾಂ, ಗೌಂಡಿ ಕೆಲಸ?
ಹ್ಞೂ.
ಅಯ್ಯ, ಮತ್ತೆ ಅಲ್ಲಿ ಏನೋ ಕಂಪ್ನಿ ಅದಾವು, ಆ ಕಾರ ಐತಿ ಈ ಕಾರ್ ಐತಿ, ನಂದು ಲ್ಯಾಂಬರ್ಗಿನಿ ಐತಿ, ಫಾರ್ಚುನರ್ ಐತಿ ಅಂತ ಹೇಳಿದ್ರಲ್ಲ ಅದು?
ಅದೇ ಕೆಲಸ, ಅದು ಎಲ್ಲ ಮಾಡಿ ಎಲ್ಲ ಫಾರ್ಚುನರ್ ಎಲ್ಲ ಕಾರ್ ತಗೋತೀನ.
ಹಾಂ, ಅದು ಕೆಲಸ ಮಾಡಿ ಫಾರ್ಚುನರ್ ಕಾರ್ ತಗೊಳಾರ?
ಹಾಂ.
ಅಯ್ಯ ಹೌದಾ? ಮತ್ತು ನೀವು ನಾಲ್ಕೈದು ಕಂಪ್ನಿ ಅದಾವು, ಅದಕ್ಕೆ ನಾನಾ ಓನರ ನಾನಾ ಮಾಲಕ ಅಂದಿದ್ದಕ್ಕೆ ನಾನು ನಿಮ್ಗೆ ಲವ್ ಮಾಡಿದೆ.
ಅವಾಗ ಫಸ್ಟಿಗೆ ಸುಮ್ಮ ಹೇಳ್ದೆ ನಾ ನಿನಗೆ ಹಂಗೆ.
ಹೌದಾ?
ಹ್ಞೂ.
ಆದರೆ ಹೋಗ್ಲಿ ಬಿಡ್ರಿ, ಈಗ ನಾನು ನಿಮಗೆ ಮನಸ್ಸಿಂದ ಲವ್ ಮಾಡಾಕತ್ತೇನೆ, ನಿಮ್ಮ ಮುಖ ನಿಮ್ಮ ರೊಕ್ಕ ರೂಪಾಯಿ ನೋಡಲ್ಲ.
ನೀ ನನ್ನ ಮನಸ್ಸಿಂದ ಇಷ್ಟಪಟ್ಟು, ನಿಮ್ಮಪ್ಪ ನನಗೆ ರೊಕ್ಕ ಇಷ್ಟಪಟ್ಟ, ನಿಮ್ಮಪ್ಪ ನಿಮ್ಮಪ್ಪ ಬಿಡ್ತಾನೆ ಇಲ್ಲ ನೋಡಿ ನಿನಗೆ.
ಅವ ಆಗಲೇ ನಾ ಮಾತಾಡುವಾಗ ನಿಮ್ಮ ಬಗ್ಗೆ ಮಾತಾಡ್ತಿದ್ರ, ನೀವು ಹೊಲ ಮ ಹೊಲದ ಕಡೆ ಮನೆ ಕಡೆ ಎಲ್ಲ ಬಂದು ಹೊಂಟಿರಲ್ಲ, ಅದು ಅವ್ನ್ ಗೊತ್ತಾಗೈತಿ.
ಹ್ಞೂ
ಅದಕ್ಕೆ ನಿನ್ನ ಬಗ್ಗೆ ಊರಾಗೆಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರಂತ, ನಿಮ್ಮ ನಿಮ್ಮ ಸಂಘ ಅಂದ್ರೆ ನಿಮ್ಮ ಸ್ನೇಹ ಎಲ್ಲ ಬಿಡ್ಬೇಕಂತ, ನಿಮ್ಮ ಜೊತೆ ಮಾತಾಡಬಾರ್ದಂತ ಹೇಳತ್ತಿದ್ರು ನಮ್ಮ ಅಪ್ಪಾಜಿ.
ಹ್ಞೂ ಹ್ಞೂ. ನಾ ಎಲ್ಲ ಬಿಡ್ತೀನಿ, ನಾಳೆ ಮದುವೆ ಆಗಿ ನಾಡ್ದನೆ ಟ್ರೈನಿಗೆ ಹಬ್ಬಿಡಮ್ಮ ದುಬೈದು.
ಹಂಗಂತೀರಿ?
ಹ್ಞೂ ಹ್ಞೂ.
ನಾನು ಕರ್ಕೊಂಡು ಹೋಗಿರಲ್ಲ, ನಂಗೆ ಮೋಸ ಮಾಡಂಗಿಲ್ಲಲ್ಲ ನೀವು?
ನಿಮ್ಮ ಅಪ್ಪ ಹಡ್ಸಿ ಮಗ ಬಂದ ಅಂದ್ರೆ ಆಟದಾರ್ಯಾಗ
ಅಯ್ಯೋ ಹೌದಲ್ಲ, ಮತ್ತು ನೀವು ಮನೆಗೆ ಬಂದ್ಕರ್ ಮಾತಾಡ್ರಲ್ಲ,
ನಿಮ್ಮ ನಿಮ್ಮ ಮನೆಗೆ ಬಂದ್ರೆ ತಿಳ್ಕೊ, ನಿಮ್ಮ ಅಪ್ಪ ಕಾಲ್ಮರ್ಲೆ ಹೊಡಿತಾನೆ ನನಗೆ.
ಮತ್ತು ನಾ ಬೇಡ ನಿಮಗೆ?
ನೀ ಬೇಕು ನನಗೆ, ಓಡಿ ಹೋಗ್ಬಿಡಮ್ಮು.
ಹಾಂ, ಓಡಿ ಹೋಗೋಣಂತೀರಿ?
ಹ್ಞೂ
ಹಾಂ ಆಯ್ತು ತಗೋರಿ. ಅಂದ್ರೆ ನಂಗೆ ಇನ್ನು ಮೂರು ದಿನ ಆದ್ರೆ ಹದಿನೆಂಟು ವರ್ಷಕ್ಕವ, ಅವಾಗ ಹೋಗ್ಬಿಡೋಣಂತ.
ಹಾಂ. ಹೌದಾ?
ಹ್ಞೂ, ನಮ್ಮಪ್ಪ ಹೇಳೀನಿ, ಅಪ್ಪ ಹದಿನೆಂಟು ವರ್ಷಕ್ಕಿತ್ತು ನಂಗೆ ಸೀರೆ ಕೊಡಸಂತ ಕರ್ ಹೇಳಿ, ಅದಕ್ಕೆ ಅವ ಹಾಂ ಕೊಡಿಸ್ತೀನಿ ಅಂದಾನ.
ಆಯ್ತು. ಹಾಂ
ಆ ಸೀರೆ ಉಟ್ಕೊಂಡು ಒಂದಿಷ್ಟು ನಂತೆಕ ಬಂಗಾರದ ಒಂದು ಜೋಡಿ ಕ್ವ್ಯಾನು, ಎರಡು ಜೋಡಿ ಸರ ಬಂಗಾರ ಅದಾವು.
ಹಾಂ. ಎಲ್ಲ ತೊಂಬಂದು ಬಿಡು ಎಲ್ಲ. ನೀನು ನಿಮ್ಮ ಅಪ್ಪ ಏನೇನು ಮಾಡಿಬಿಟ್ಟ ನೋಡು, ಎಲ್ಲ ತೊಂಬ.
ಹಾಂ, ಅದನ್ನೆಲ್ಲ ಹಾಕೊಂಡ್ಕ ರೆಡಿಯಾಗಿ ಬಂದುಬಿಡ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ಬಂದ್ಕಾರ ಇಲ್ಲೈತ್ಲ ನಮ್ಮ ಮನೆ ಹಿಂದೆಗಡೆ ದೇವ್ರ ಗುಡಿ ಇಲ್ಲ, ಅಲ್ಲಿ ಹೋಗಿ ಮೊದಲು ಮದುವೆ ಆಗಿ ಆಮೇಲೆ ಹೋಗ್ಬಿಡೋಣಂತ.
ಹ್ಞೂ ಹ್ಞೂ. ದುಬೈಕಾ?
ಹಾಂ, ಅಲ್ಲಿ ಹೋದ್ಮೇಲೆ ರೀ ಫಸ್ಟ್ ನೈಟ್ ಎಲ್ಲ.
ಆಯ್ತಾ. ಹಾಂ
ನಂಗೆ ನಾಚಿಕೆ ಆಕೈತಪ್ಪ ಮಾತಾಡಕ್ಕೆ.
ಹಾಂ ಆಯ್ತು.
ನಿಂಗೆ ನಾಚಿಕೆ ಆಗತ್ತಿಲ್ಲ?
ನಮ್ಮ ನಾಚಿಕೆ ಆಗ್ತದ, ಏನು ಮಾಡಮ್ ಹೇಳು ಮತ್ತೆ.
ನಾ ಇಷ್ಟ ಇಲ್ರಿ ನಿಮ್ಗೆ?
ಏ ಇಷ್ಟ ಅದಿ, ಭಾಳ ಇಷ್ಟ ಅದಿ.
ಎಷ್ಟು ಇಷ್ಟ ರೀ?
ನಮ್ಮ ಅವನಕ್ಕಿಂತ ನೀನೇ ಭಾಳ ಇಷ್ಟ ಅದಿ.
ಅವ್ವ ಯವ್ವ, ಹೌದು ಬೇಬಿ, ಅಂದಂಗ ನಿಮ್ಮವ್ವ ಕರ್ಗದಾಳ ಏನು ಬೆಳಗದಾಳ?
ಹ್ಞೂ, ನಮ್ಮವ್ವ ಬೆಳಗ್ಗೆ ಅದಾಳ, ನಮ್ಮ ಅಪ್ಪ ಐತಲ್ಲ ಕರ್ರ ಹಡಿಸಿ ಮಗ ಅದಾನವ.
ಹಾಂ ಹಾಂ. ಅಯ್ಯೋ ಹೌದಾ, ಅವ್ರಂಗದಿರಿ ನೀವು?
ಹ್ಞೂ ಹ್ಞೂ, ನಮ್ಮ ಅಪ್ಪ ಹೂತ್ ಬಿಟ್ಟಿನ.
ಹೋಗ್ಲಿ ಬಿಡ್ರಿ, ನಿಮ್ಮ ಕಲರೆಲ್ಲ ನಂಗೆ ಇಂಪಾರ್ಟೆಂಟ್ ಅಲ್ಲ ಇಲ್ಲ, ನೀವು ಅಷ್ಟೇ ರೀ ನಂಗೆ ಇಂಪಾರ್ಟೆಂಟ್.
ಹ್ಞೂ, ದುಬೈಗೆ ಹೋಗಿ ಎಲ್ಲ ಬೆಳಗಾಗ್ಬಿಡ್ತೀನ.
ಖರೇಗೂ ನಾನು ಇನ್ನೂ ಬೆಳ್ಳಗಾಗ್ಬೇಕು ರೀ, ನಾನು ಕರ್ರಗಾಗ್ಬಿಟ್ಟೇನಲ್ಲ.
ಹ್ಞೂ, ನೀ ಬೆಳಗಾಗಬೇಕಾ?
ಹಾಂ,
ಅಯ್ಯಪ್ಪೋ, ಥೂ ಥೂ ಥೂ, ಸೂರ್ಯನೇ ನೀನೇ ಕೊಡಕತ್ತಿ, ಆಟ ಬೆಳಗದೀನಿ.
ಯಾಕ್ರಿ? ಓ ಹೌದಾ, ಅಷ್ಟು ಚಂದದೇನು ರೀ?
ಹ್ಞೂ ಹ್ಞೂ, ಭಾಳ ಬೆಳಗದಿ.
ಹೋಗ್ರಿಪ್ಪ, ನಂಗೆ ನಾಚಿಕೆ ಬರತೈತಿ.
ಯಾಕೋ ಏನು ನಡೆಸಿರಲ್ಲ?
ಅಯ್ಯೋ ಅಣ್ಣ,
ಹ್ಞೂ, ಏನು ಮಾಡತ್ತೀರ?
ಏನೂ ಇಲ್ರಿ, ಏನೂ ಇಲ್ರಿ. ಲವ್ ಮಾಡಿ ದುಬೈಗೆ ಹೋಗ್ಬೇಕನ್ನತ್ತೀವ್ರಿ ಮದ್ವೆ ಮಾಡಿ.
ಆ ಹುಡುಗಿ ಹಾಂ, ಏ ಆ ಹುಡುಗಿ ಕರ್ಕೊಂಡು ಆ ಹುಡುಗಿ ಸಣ್ಣ ಹುಡುಗಿ ಲವ್ ಮಾಡ್ತೀಯ?
ಸಣ್ಣಕ್ಕೆ ಕಾಣ್ತಾಳ ಆಕಿ, ಮೊನ್ನೆನೆ ಬಡ್ಡೆ ಮಾಡ್ಯಾವಕಿ, ಈಗ ಹತ್ತೊಂಬತ್ತು ವರ್ಷ ಚಲ್ತಿ ಈಗ ಆಕಿಗೆ.
ಮತ್ತೆ ನಿನಗೆ ಎಸದವ?
ನನಗೆ ಮೂವತ್ತೈದು ಅದಾವ್ರಿ.
ಏನು ನನಗಿಂತ ಎರಡು ವರ್ಷ ದೊಡ್ಡೋದಿಯಲ್ಲ ನೀನು?
ದೊಡ್ಡದೇನ್ರಿ?
ಹ್ಞೂ, ಮತ್ತೆ ಏ ನೀನು ಮತ್ತೆ ಆಕಿ ಬರೀ ಹತ್ತೊಂಬತ್ತು ಐತಿ, ನಿನಗೆ ಮೂವತ್ತೆರಡು ಐತಿ.
ಅಯ್ಯಪ್ಪ,
ನನಗಿಂತ ಎರಡು ವರ್ಷ ದೊಡ್ಡೋದಿಯಪ್ಪ ಮತ್ತೆ ನೀ.
ನಾ
ಅಯ್ಯೋ ಅಣ್ಣ ಹೋಗ್ಲಿ ಬಿಡ್ರಿ, ವಯಸ್ಸು ನಮ್ಗೆ ಇಂಪಾರ್ಟೆಂಟ್ ಅಲ್ರಿ.
ಹ್ಞೂ ಹ್ಞೂ ರೀ.
ಅವ್ರಂದ್ರೆ ನನಗೆ ಭಾಳ ಇಷ್ಟ ರೀ.
ಏನು ಇಷ್ಟ ರೀ? ಅವಿ ಏನು ನೋಡಿ ಮದುವೆ ಆದ್ಕಿ?
ಅದ ರೀ, ಹೆಂಗೆ ಗೊತ್ತೇನ್ರಿ, ಅವ್ರದ್ದು ಎರಡು ಎಕರೆ ಅಡ್ಕೆ ತೋಟ ಐತ್ರಿ.
ಹಾಂ,
ಮತ್ತು ಅವರು ದುಬೈ ಬೊಂಬೈದಾಗ ರೀ ಜಾಬ್ ಮಾಡ್ತಾರೆ ರೀ.
ಬರಾಬರ ಬರಾಬರ ಬರಾಬರ. ಹಾಂ ಹಾಂ, ಹೌದು.
ಒಂದು ನಾಲ್ಕೈದು ಕಂಪ್ನಿ ಅದಾವೆ ರೀ.
ಹಾಂ
ಅವರು ಮೊದಲೆಲ್ಲ ಚಂದ ಇದ್ರಿ, ಹೈಟ್ ಆಗಾರ ಇದ್ರಿ, ಆರ್ಮಿ ಸೆಲೆಕ್ಟ್ ಆಗ್ಬೇಕು ಅನ್ನೋ ಕನಸಿತ್ತು ರೀ ಅವರಿಗೆ.
ಹ್ಞೂ ಹಾಂ ಹಾಂ,
ಆದ್ರೆ ಏನು ಗೊತ್ತ್ರಿ, ಅದು ಆರ್ಮಿ ಆಗ್ಲಿಕ್ಕೆ ಮ್ಯಾಲೆ ತಲೆ ಮ್ಯಾಲೆ ಇಟ್ಟಂಗೆಲ್ಲ ಹತ್ತು ಕಾರ್ ಹತ್ತು ಕಾರ್ ಹೈಟ್ ಕಡಿಮೆ ಆಗ್ಬಿಟ್ಟೈತ್ರಿ.
ಕಡಿಮೆ ಬಿಟ್ಟದ.
ಹಾಂ, ಮತ್ತು ಜಿಮ್ಮು ಮಾಡ್ಯಾರ ರೀ, ನೋಡಿರಿ ತೋರಿಸ್ರಿ.
ಹ್ಞೂ ಹ್ಞೂ, ಇಲ್ಲ ಸಿಕ್ಸ್ ಪ್ಯಾಕ್ ಅದ ನೋಡಿ ಕಾಣ್ತಾವ.
ಈಗ ದುಬೈಗೆ ಹೋಗಿ ಸೆಂಟ್ರಿ ಮಿಸ್ತ್ರಿ ಆಗವದೇನ್ರಿ, ಅಲ್ಲಿ ಬಾಡಿ ಬರ್ತೈತ್ರಿ ನಂದು.
ಸೆಂಟ್ರಿಂಗ್ ಮೇಸ್ತ್ರಿ ಆತ್ಯಾ?
ಹಾಂ ರೀ.
ಸುದ್ದ ಹಾಕಿರಂಗಾರ ಮತ್ತೆ ಸೆಂಟ್ರಿಂಗ್ ಮೇಸ್ತ್ರಿ ಆದ್ರೆ ಮತ್ತೆ ಸುದ್ದ ನೀವು.
ಯಾಕ್ರಿ ಏನು ಮಾತಾಡ್ತೀರಿ ನೀವು?
ಏನು ಮತ್ತೇನು ಮಾತಾಡ್ದೋ ನಿಮ್ಗೆ?
ಬೇಬಿ ಕೆಟ್ಟ ಪಾಲ್ತು ಅದಾನವ, ಅವಂದೇನ ಹೆಚ್ಚಿನ ಹೋಗುಂಬಾ, ಇಲ್ಲಿ ಯಾರು ಬಂದಾರೈತ ಮತ್ತೆ ಯಾರು ನೋಡಿದ್ರ ತಿಕ್ಕೋ ಕಾಲ್ಮರಲಿ ಹೊಡಿತಾರ ನಮಗೆ.
ಹೌದಾ, ಬೇರೆ ಕಡೆ ಮಾತಾಡೋಣ ಬೇಬಿ. ಹಾಂ ಸರಿ.
ಆಯ್ತಳ ಬಾ ಬಾ ಪಟ್ನಿ ಬಾ.
ಹ್ಞೂ.
ಯಾ ಏನು ಮಾಡಾಕತ್ತಿ?
ಯಪ್ಪ, ಉಳ್ಳಾಗಡ್ಡಿ ಹೊಲಸಾಗಿದ್ದುವ, ಈಗ ಹಸ್ ಮಾಡ್ಕೋತ ಕೂತೀನಿ ನೋಡು.
ಹ್ಞೂ,
ಹ್ಞೂ,
ಈಗ ಅಲ್ಲಿ ನಿನ್ನ ಮಗ ಯಾರ ಜೋಡಿ ಲವ್ ಮಾಡ್ತಾಂತ ನೋಡು, ಓಡಿ ಹೋಗೋದು ವಿಷಯ ಮಾತಾಡಕತ್ತಾರ ರೋಡವ್ರು.
ಅದೇ ಹೆಂಗಪ್ಪ?
ಹಾಂ, ಇನ್ನೇನು ನೋಡಿ ಬಂದೀನಿ, ಬೇದ ಬಂದೀನಿ ಅವ್ರಿಗೆ.
ಹಾಂ,
ಸುಮ್ಮ ಎಲ್ಲಾರು ಕರ್ಸ್ಕೇಸಿ ಸಾಮೂಹಿಕ ಲಗ್ನ ಮಾಡಿಸ್ಬಿಡು ಸಾಮೂಹಿಕದಾಗ.
ಹಿಂಗ ನನಗೇನ ನಾ ಒಂದು ಹುಡುಗಿ ಲವ್ ಮಾಡೀನಿ ಕರ್ಕೊಂಬರ್ತೀನಿ ಅಂತ ಹೇಳಗೇನಪ್ಪ ನನಗೆ.
ಹ್ಞೂ, ಅದೇ ಅದೇ ಅಲ್ಲಿ ಕೂತಾನ ಅವ್ರ, ಹುಡುಗಿ ಕರ್ಕೊಂಡ ಕೂತಾನ.
ಈಗ ಓಡಿ ಹೋಗ್ತೀನಿ ಅಂತಾರ ಅವ್ರು.
ಹಾಂ, ಓಡಿ ಹೋಗೋ ಪ್ಲ್ಯಾನ್ನಾಗ ಅದಾರ ರೋಡವ್ರು.
ಈಗ ಏನು ಮಾಡ್ಲಿಯಪ್ಪ, ಹಣೆ ಬಾರಿದು.
ಹ್ಞೂ, ಏನು ಮಾಡ್ತೀನಿ ನೋಡು, ಹೇಳೋದಿತ್ತು ಹೇಳೀನಿ.
ಹಾಂ, ಹಿಂಗ ಯಪ್ಪ ಬೇಸ್ ಮಾಡಿ ಪುಣ್ಯ ಮಾಡಿ ಹೋಗ್ತೀನಿ ನಾನು, ಕೇಳ್ತೀನಿ ನಾನು ಹೋಗಿ ಬಾ ಇದು ಬರ್ತಾ ಬಡ್ದು ಕರ್ಕೊಂಬರ್ತೀನಿ ನಾನು ಹಾಟ್ಯಾನ.
ಹಾಂ ಹ್ಞೂ, ಹಾಂ, ಹೋಗಿ ನೋಡು. ಹ್ಞೂ, ಹಾಂ, ಬಡಿ ಬಡಿ ಬಡ್ತಾ ಬಡಿ ಅವನು.
ಮಾಡ್ಬೇಡ ಬೇಬಿ, ಕಟ್ ಮಾಡ್ಬೇಡ. ಸುಂಬಳ ಬರತ್ತ ಸುಮಾರ ಒಂದೇ ನಿಮಿಷ.
ಏ ಬೇಬಿ, ಕಟ್ ಮಾಡ್ಬೇಡ. ಐದು ಸಾವಿರ ರೂಪಾಯಿ ಬೇಕಂತಾರೆ ಎಲ್ಲಿಂದ ತಳ್ಕೊಳ್ಳ? ನಾಳೆ ಟೈಮ್ ಕೊಡ್ಬೇಕಾರೆ ಟೈಮ್ ಕೊಡ್ತೀನಿ. ಹಾ, ಕಟ್ ಮಾಡ್ಬೇಡ ಈಗ. ಪಾನಿಪುರಿ ತಿನ್ನಿಸ್ ಅನ್ಬೇಕಾರ ಪಾನಿಪುರಿ ಸಾಕಾಗ್ಲಿಕ್ಕಂದ್ರ ಪಿಜ್ಜಾನ ತಂದು ಕೊಡ್ತೀನಿ. ಒಟ್ಟು ಕಟ್ ಮಾಡ್ಬ್ಯಾಡ ನೀ. ಕಟ್ ಮಾಡಿದ ಅಂತ ತಿಳ್ಕೊ, ಏನು ಮಾಡುದಿಲ್ಲ, ಇಲ್ಲೇ ಬಿದ್ದು ಹೊಯ್ಕೊಂಡ್ಬಿಡ್ತೀನಿ ನೋಡ. ಹಾ, ಪಿಜ್ಜಾ ತಿನ್ನಿಸ್ತೀನಿ, ಪಾನಿಪುರಿ ಅಂತ ಹತ್ತು ಪ್ಲೇಟ್ ಅಂಗಡಿನ ಕೊಡಿಸ್ಕೊಡ್ತೀನಿ ನಿನಗೆ ನಾಳೆ ಬೇಕಾರ. ಹಾ, ಈಗ ಹಾಕಂತಂದ್ರೆ ನನ್ನ ಕಡೆ ಒಂದು ರೂಪಾಯಿ ಇಲ್ಲಿಗ ಬೀದಿ ಕೂತೆ ನಾನು. ಈಗ ಏನು ಮಾಡ್ಲಿ? ಈ ಸದ್ಯ ಬೇಕಂತಂದ್ರೆ ಏನು ಹೇಳ ನಾನು? ನಾಳೆ ನಮ್ಮ ಅಕ್ಕಂದ ಲಿಫ್ಟಿಗೆ ತುಡು ಮಾಡ್ಕೊಂಡು ನಿನಗೆ ಕೊಡ್ತೀನಿ. ನಾ ನಮ್ಮ ಅಕ್ಕಂದ ನಾಲ್ಕು ಸಾವಿರ ರೂಪಾಯ್ದು ಐತಿ ಲಿಫ್ಟಿಕ. ಹಾ, ಸುಮ್ಮನೆ ಬ್ಯಾಡ ಈಗ, ಕಟ್ ಮಾಡಬೇಡ, ನಂಗೆ ಟೈಮ್ ಪಾಸ್ ಆಗುದಿಲ್ಲ. ಇಲ್ಲ ಬಿದ್ದು ಇಲ್ಲೇ ಹೊಯ್ಕೊಂಬಿಡ್ತೀನಿ ನೋಡ ಅಂತೆ. ಹಾ, ನೋಡಿ ನಿಮ್ಮ ಮತ್ತೆ ಇಲ್ಲೇ ಗುಡ್ಯಾಕ ಕೂತೀನ ಈಗ. ಹಾ, ಕಟ್ ಮಾಡಬೇಡ, ಕಟ್ ಮಾಡ್ತಾನ ಅನ್ನತ್ತಲ್ಲ, ಕಟ್ ಮಾಡ್ಬೇಡ ನೀ ಇವತ್ತ. ಹಾ ಹಾ, ನಾಳೆ ಎಲ್ಲಿ ಬೇಕಾದ್ರೆ ಕಬ್ಬಿನ ಪಾರ್ಕ್ ಎಲ್ಲ ಕಡೆ ತೋರಿಸ್ತೀನಿ. ಬೇಕಾದ್ರೆ ಮುಂಬೈ ಹೋಗೋಣ ನಾಳೆ, ಟ್ರೈನ್ ಹತ್ತನ್ ಬೇಕಾರ. ಹಾಂ ಹಾಂ ಹಾಂ, ಈಗ ಕಟ್ ಮಾಡ್ಬೇಡ ನೀ. ಒಂದ್ಸಲ ಯಾರು ಅರ್ಥ ಆಗತ್ತಿಲ್ಲ ನನಗೆ. ಹಾಂ, ನಮ್ಮ ಅಕ್ಕನ ಲಿಫ್ಟಿಕ್ಕ ಮೇಕಪ್ ಸೊಟ್ಟ ಎಲ್ಲ, ನಮ್ಮ ಅಪ್ಪನೂ ರೊಕ್ಕ ಅದಾವ, ಅವನ್ನೆಲ್ಲ ತುಡು ಮಾಡ್ಕೊಂಡ್ ಬರ್ತೀನಿ ನಾ. ಈಗ ಕಟ್ ಮಾಡ್ಬ್ಯಾಡ ನೀ. ಹಾಂ, ನೋಡಿ ನೀ ಮತ್ತೆ ಕಟ್ ಮಾಡಿದ ನೋಡ, ಮತ್ತೆ ಹೊಯ್ಕೊಂಬಿಡ್ತೀನಿ ನೋಡ ಇಲ್ಲೇ ಬಿದ್ದ. ಹಾಂ ಹಾಂ, ಯಾ ಕಟ್ ಮಾಡಬೇಡ, ಇಲ್ಲೇ ಬಿದ್ದು ಹೊಯ್ಕೊಂಬಿಡ್ತೀನಿ ನೋಡ ಈಗ. ನಾಳೆ ನೀ ಎಲ್ಲಂತಿ ಅಲ್ಲೇ ಪಿಕ್ಚರ್ ಆದ್ರೆ ಪಿಕ್ಚರ್ ಹೋಗೋಣ. ಈಗ ಒಟ್ಟು ಫೋನ್ ಕಟ್ ಮಾಡ್ಬೇಡ ನೀ. ಹಾಂ, ನಂಗೆ ಮೊದಲೇ ಟೈಮ್ ಪಾಸ್ ಆಗೋಲಿಲ್ಲ ಒಬ್ಬನೇ ದಿನ. ಹಾಂ ಹಾಂ, ನಾಳೆ ಏನು ಬೇಕಾ ತಿನ್ನಿಸ್ತಾನೆ ಒಟ್ಟ ನೋಡಿ ಬೇಕಾರ. ನಾಳೆ ಐದು ಸಾವಿರ ರೂಪಾಯಿ ಅಂದಿಲ್ಲ, ಐವತ್ತು ಸಾವಿರ ರೂಪಾಯಿನ ತರ್ತೀನಿ ನಾ. ಹಾಂ ಹಾಂ ಹಾಂ, ನೋಡಿ ಬೇಕಾರ ನಾಳೆ ಜಿದ್ದು ಬೇಕಾರ ಇದ. ಹಾಂ ಹಾಂ, ಒಟ್ಟ ಫೋನ್ ಕಟ್ ಮಾಡ್ಬೇಡ ನೀ. ಫೋನ್ ಕಟ್ ಮಾಡಿದ ನೋಡಿ ಮತ್ತ. ಹಾಂ ಹಾಂ, ಕಟ್ ಮಾಡ್ಬೇಡ.
ಯಾರು ಹೇಳಕತ್ತಾರ ಇಲ್ಲಿ? ಏಯ್ ಏ, ಯಾರು ಇಲ್ಲಿ ಇಲ್ಲಿ ಹೇಳೋ ಕೂತಾಳ ಗುಡ್ಯಾಗ?
ನೀ ಯಾರ?
ಹಾ, ಇಲ್ಲೇ ಹೇಳಕತ್ತಿದ್ದಿ?
ಹಾ, ಇಲ್ಲ ಆತದ ಅಂತಂದ್ರ ನಿಮ್ಮ ಮನಿ ಹಣಿದ.
ಗುಡಿಯಾಗ ಕೂತಳಬಾರ್ದು, ನಡಿ ಎದ್ದು ಹೋಗು ಒಳಗೆ.
ಯಾಕ ಯಾಕ?
ಇಲ್ಲಿ ಗುಡಿ ಅದದು ಓ
ಏ ಮುತ್ಯ, ನಾ ಲವ್ ಮಾಡೀನ್ಯಾ. ಹಾ, ಇವತ್ತು ಹೊಕ್ಯ ನಾಳೆ ಹೊಕ್ಯ ನೋಡ.
ಏಯ್, ನೀವು ನೀವು ಇಟ್ಟೆಲ್ಲ ಅದರಿ ಇಟ್ಟಿಟ್ಟು ಅದರಿ ಲೋ ಮಾಡ್ತಾರೆ ಅಲ್ಲಿ ಹೊಡಿ ಅಂದ್ರೆ ಚಪ್ಪಗೆ ಬಲ್ ತೊಗೊಂಡು ಕೇಸಿ.
ಹೌದು. ಎದಕ್ಕ?
ಹಾ, ಏ
ಎದಕ್ ಕುಡಿತೀಯ? ಏ ಯಾಕ?
ಲೋ ಲೋ ಮಾಡ್ತೀಯಾ? ನಡಿ
ಏ ಬೇಬಿ, ನಾ ಗುಡ್ಯಾಗ ಕೂತಿದ್ ನೋಡಿಲ್ಲ, ನನಗೆ ನ್ಯಾಯ ಆಗತ್ತಿತ್ತೆ, ನೀ ಫೋನ್ ಕಟ್ ಮಾಡ್ತಾನಂತೀಯ?
ಏ ಹೇಳ, ಯಾರು ಯಾರು ನೀನು ಲವರ್?
ಹಾ, ನೋ ಇನ್ನು ಬಿಡುದಿಲ್ಲ ನೋಡ್ ಮತ್ತೆ ಇವತ್ತ.
ಈಗ ಪೂರ ಕೂಡ ಮಾಡ್ತೀನಿ.
ಯಾರ ಲವರ್ಗೆ? ಹಾ, ಬಂದ್ ಬಿಡ ಬಂದ್ ಬಿಡ.
ಹ್ಞೂ, ನಡಿ ನಡಿ ಹೊರಗೆ ನಡಿ
ಹಾ, ಏನ ಆಗುದಿಲ್ಲ ನೋಡ, ಅಲ್ಲಾರ ಕೂತ್ ಅಳ್ತೀನಿ ನೋಡ.
ನಡಿ ಅಲ್ಲಿ ಹೊರಗೆ ಹೋಗಳು, ನಡಿ ತೋತ್ರಿ ಬಡಗಿನ ನಡಿ.
ಹಾ, ಏನ ಏನ್ ತಗೋತಿ? ನಿಮ್ಮ ಮನಿಗೆ ಬಂದಿ ನನ್ನ ಮೈ ಮುಟ್ಟ ಕೈ ಮುಟ್ಟ ಬರ್ಬಾರ್ದು ನೀ ಮುತ್ಯ.
ಹೋಗು. ಇನ್ನು ನೋಡೋಣ, ಪಜಿತ್ ಮಾಡ್ತೀನಿ.
ಏನ್ ಮಾಡ್ತೀಯ?
ಮೊದಲನ ಪೂಜಾರಿ
ಏನ ಒಂದೇ ಇಂಚ ಹೈಟ್ ಇದೆ ಅಂತೀಯ, ಬಾ ಮಾತಾಡತ್ತೇನ?
ಪೂಜಾರಿ ಮೊದಲನ.
ಏ ಪೂಜಾರಿ ಬಂದ್ರ ಅವ್ರ ಪೂಜೆ ಮಾಡಿರ್ತಾರ.
ಏ ಬಾರ ಪೂಜಾರಿ, ಇಲ್ಲಿ ಗುಡ ಕೂತ ಅಳಾಕದೇನವ ಇಂಥ ಬಂದ್ರೆ ಸರ್ಗೆ ಕೂತ ಇವ್ರನ್ನ.
ಹಾ ಯಾರ ನಾ ರೊಕ್ಕ ಕೊಟ್ಟು ಬಂದೀನಿ, ಗಲ್ಲೆದ ಹಾಕಿ ಬಂದಿನ.
ಎದು ಎದು ಕೊಟ್ಟಿ ಪೂಜಾರಿ ರೊಕ್ಕ ಕೊಟ್ಟಿಯ?
ಹಾ ಗಲ್ಲೆದ ಹಾಕಿ ಬಂದೀನಿ.
ನಡಿ ನಡಿ ಹೊರಗೆ
ಏನ ನಡಗೆ ಹೊರಗೆ ಅಂತಂದ್ರ ನಿನ್ನ ಹೊರಗೆ ನೋಡ್ಕೋತೀನಿ ಇಲ್ಲೆಲ್ಲ.
ನೋಡಕತ್ ನಡಿ
ಹಾ ಹಾ
ಹೊರಗೆ ನೋಡ್ತಾನೆ ಹೊರಗೆ. ಇಟ್ಟಿಟ್ಟದಾರ ಹಡಿಸಿದ ಮಕ್ಕಳು ಲವ್ ಮಾಡ್ತಾರಂತ,
ಬೇಬಿ, ಈ ಸಾಂಗಿಗೆ ಮಸ್ತಾಗಿ ರೀಲ್ಸ್ ಮಾಡೋಣ.
ಹಾಂ.
ಹಾಂ. ಕರಿಯ I love you ಕರಿ ಮೋಡ ಮೇಲಾನೆ,
ಬೆಳಿಯ ಲವ್ you ಬೆಳಿ ಮೋಡ ಮೇಲಾನೆ.
ನಿನಗೊಂದು ಪ್ರೇಮ ಪತ್ರ. ಇಲ್ಲೇ ಐತೆ.
ಇಟ್ಟಿಟ್ಟದಾರ ಹಡಿಸಿ ಮಕ್ಕಳು ಲವ್ ಮಾಡ್ತಾರಂತ. ಲವ್ ಯಾರೂ ಮೆಟ್ಲೆ ಹೊಡೆಯೋರಿಲ್ಲ.
ನಿಮ್ಮಪ್ಪ
ಯಾ ಯಾರವ ಇವ ಹುಡುಗ?
ಅಪ್ಪ ಶಿವ ಹೇಳಿದ್ನಲ್ಲಪ್ಪ.
ಏಯ್ ಇಲ್ಲೇ ಬಂದು ಕೂತಿ ಯಾರವ
ಅದಪ್ಪ, ನಾನು ಲವ್ ಮಾಡತ್ತೀನಿ.
ನೀನು? ನಾ ಮಂದಿ ಬುದ್ಧಿ ಹೇಳಾಕತ್ತೀನಿ, ನೀನು ಲವ್ ಮಾಡಾಕತ್ತೀಯ. ಈ ಕಲಿಯುಗ ಕಾಲನ ಕಟ್ಟದ ಮಗಳ ಕೇಸಿ ನೀನು ಹದಿನೆಂಟು ವರ್ಷ ಆಗ್ಯದ ನನ್ನ ಮಗಳಿಗೆ ನಾವು ಹೊರ ಹುಡುಕಾಡಕತ್ತೀನಿ, ನೀ ಇದ್ರ ಲವ್ ಮಾಡಿನಿ ಅಂತ ನನಗೆ ಹೇಳ್ತದೆ. ಎಲೇ ಎದ್ದು ಹೋಗಿಲ್ಲ ಹೇಳ.
ನಾವಿಬ್ರು ಭಾಳ ಲವ್ ಮಾಡಾಕತ್ತೀವ್ರಿ, ಲವ್ ಭಾಳ ಲವ್ ಮಾಡಾಕತ್ತೀವ್ರಿ.
ಹಾಂ ಭಾಳ ಲವ್ ಮಾಡಕತ್ತೀರ ನೀವು, ಗಜ್ಜು ಬೇಕಾಗಿದೆ ನಿಂದ್ರ ಹಂಗಾರ.
ಹ್ಞೂ.
ಅಪ್ಪ, ನಾವು ಇವ್ರು ಭಾಳ ಲವ್ ಮಾಡಾಕತ್ತೀನಿ, ನಂಗೆ ಮದ್ವೆ ಮಾಡಸಪ್ಪ.
ಎಲ್ಲ ಬೇಡವ ನಿನ್ಗೆ ಚಲೋ ನೌಕರಿದಾರ ಹುಡುಗನ ನೋಡ್ಕೇಸಿ ಆಸ್ತಿದ್ದ ನೋಡ್ಕೇಸಿ ಒಂದರ ತರ್ತೀನಿ ಅಂತ
ಏ ನಿಮ್ಮ ಅಪ್ಪ ಹೇಳ, ನಾವು ದುಬೈಕ್ ಹೋಗಿ
ಅಪ್ಪ,
ಲವ್
ಹೇಳ.
ನಾವು ದುಬೈಗೆ ಹೋಕ್ಕವಪ್ಪ ಮದ್ವೆ ಆದ್ಮೇಲೆ.
ಅವ
ಇವ ದುಬೈಗೆ ಹೋಗ್ಯಾರ, ಇಲ್ಲೇನು ಕೆಲಸ ಮಾಡ್ತಾನೆ ಅಂದಿಲ್ಲ?
ಇಲ್ಲ ಅದೇ
ಸೆಂಟ್ರಿ ಮಿಸ್ತ್ರಿ ಹತ್ತೀನಿ.
ಸೆಂಟ್ರಿಂಗ್ ಮಿಸ್ತ್ರಿ ಅಕ್ಕನಂತಪ್ಪ.
ಇಲ್ಲವ ಬೇಡ, ಅವ ಈಟದನ ಕರ್ಗದನ ನಿನ್ನ ಜೋಡಿ ವರ ಆಗೋಲ್ಲ ಬೇಡ, ನಾನು ಚಲೋ ವರ ತಂದು ಕೇಸಿ ನಿನಗೆ ಲವ್ ಮಾಡ್ತೀನಿ.
ಅಪ್ಪ ನೋಡಿಲ್ಲಪ್ಪ. ಏ ಬಾ ಬೇಬಿ, ನೋಡ ನೋಡಪ್ಪ, ಜೋಡಿ ಹೆಂಗೈತಪ್ಪ, ಚಲೋ ಐತಪ್ಪ.
ಹೊರ ಬಿಡು.
ಅಪ್ಪ ಮದ್ವೆ ಮಾಡಸಪ್ಪ.
ಏ ಮುದುಕ, ನಿನ್ನ ಮಗಳಿಗೆ ಕುಡ್ಲಿಕತ್ತಿಕೋ, ಎತ್ಕೊಂಡು ಹೋಗ್ಬಿಡ್ತೀನಿ ನೋಡ ದುಬೈಕ.
ಏ ನನಗೆ ಹೊಳ್ಳಿ ಮತ್ತೆ ಮುದುಕ ಅಂತೀಯ? ಹಾಂ ಎತ್ಕೊಂಡು ಹೋಗ್ತೀನಪ್ಪ, ನೀನು ಇಲ್ಲೇ ಕಾರ್ ಕಟ್ಟಿ ಹಾಕ್ತೀನಿ.
ಏ ಬೇಬಿ, ಸುಮ್ಮಿರ್ ಬೇಬಿ.
ಓ ನಿಮ್ಮಪ್ಪ ಏನು ಮಾತಾಡತ್ತಲ್ಲ
ಅಪ್ಪ ಸಿಟ್ಟಿಗೆ ಬರಬೇಡಪ್ಪ. ಇವ್ರಿಗೆ ನಾ ಭಾಳ ಇಷ್ಟ ಪಡಾಕತ್ತೀನಿ, ಇವ್ರನ್ನ ಲವ್ ಮಾಡಾಕತ್ತೀನಿ, ಲವ್.
ಲವ್ ಮಾಡಕತ್ತೀಯವ, ಆಯ್ತು ಬಿಡವ, ಈಗ ಅವನ ಕೂಡ ನಿನ್ನ ಮದುವೆ ಮಾಡಿಬಿಡ್ತೇನೆ ಅಂತ ಅಂತ ಹಾಂ ಹ್ಞೂ
ಹ್ಞೂ ಹಾಂ ಮಾಡ್ತೇಪ್ಪ. ಹಾಂ ಆಯ್ತಪ್ಪ. ಬೇಬಿ, ಹಾಂ ನಿಮ್ಮ ಅವ್ವ ಕರ್ಕೊಂಡ ನಮ್ಮ ಮನೆಗೆ ಬಾ.
ಮಾಡ್ತಾನಂತ ಕರ್ಕೊಂಬಂದ್ಬಿಡ್ಲೆ?
ಹಾಂ ಮಾತಾಡೋಣಂತ
ಹ್ಞೂ ಆಯ್ತು ಹೇಳು. ಹಾಂ ಆಯ್ತು, ಕರ್ಕೊಂಬರ್ತೀನಿ ಬರ್ತೀನಿ.
ಅಪ್ಪ. ಹೋಗೋಣಪ್ಪ, ನಾ ರೆಡಿ ಆಕೇನಪ್ಪ.
ಹಾಂ ಕುಂದರು, ಅವನು ನಾಲ್ಕು ಮಂದಿಗೆ ಕರ್ಕೊಂಬರಲಿ, ಎದೆ ಮಾಡು ಅಂತ ಎದೆ ಮಾಡಿಕೇಸಿ ನಿಮ್ಮ ಅಕ್ಕಿ ಕಾಳು ಎದೆ ಮೇಲೆ ಶಾದಿ ಮಾಡಿಬಿಡ್ತೀನಂತ. ಹ್ಞೂ
thanks ಅಪ್ಪ.
ಈ ವಿಡಿಯೋ ನೋಡಿ ಲೈಕ್ ಮಾಡಿರಿ, ಸ್ಟ್ರೈ ಮಾಡಿರಿ. ಏಯ್ ಬಂದ್ ಮಾಡು ಅರ್ಜಿ ಮನೆ ಎಷ್ಟೊತ್ತು ಸರ್ ಇರ್ತದೆ.
ಏ ಆಯ್ತ್ರಿ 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 ಆಯ್ತ್ರಿ.